Hi hello everyone, welcome back to my YouTube channel. ಎಲ್ರಿಗೂ ಶುಭೋದಯ. ಇವತ್ತು ಭಾನುವಾರ, ಎದ್ದಿದ್ದೀರಾ ಇಲ್ವೋ ಇನ್ನೂ ಗೊತ್ತಿಲ್ಲ. ನಾನಂತೂ ಭಾನುವಾರ ಆಗಲಿ ಸೋಮವಾರ ಆಗಲಿ ಆರು ಗಂಟೆಗೆ ಎದ್ದು ಬರ್ತೀನಿ ಸ್ನೇಹಿತರೆ ಗ್ರೌಂಡಿಗೆ. ವೀಕ್ ಡೇಸಲ್ಲಿ ನಾವು ಫೈವ್ ತರ್ಟಿಗೆ ಎದ್ದು ಸಿಕ್ಸ್ ಫಿಫ್ಟೀನ್ಗೆಲ್ಲ ಕ್ಯಾಂಪ್ಗೆ ಹೋಗಬೇಕಾಗುತ್ತೆ ಮಾರ್ನಿಂಗ್ ಸೆಷನ್ಗೆ. ಗೌರ್ಮೆಂಟ್ ಹಾಲಿಡೇಸ್ ಮತ್ತು ಸಂಡೇಗಳಿದ್ದಾಗೆಲ್ಲ ನಾನು ನಮಗೆ ಸ್ವಲ್ಪ ಫ್ರೀ ಇರೋದ್ರಿಂದ ಗ್ರೌಂಡಿಗೆ ಬರ್ತೀನಿ. ಆರು ಗಂಟೆಗೆ ಬಂದಿದ್ದೀನಿ ಇವತ್ತು ಗ್ರೌಂಡಿಗೆ. ಫಾರ್ಟಿ ಫೈವ್ ಮಿನಿಟ್ಸ್ ವರ್ಕೌಟ್ ಮಾಡಿದೆ, ವಾರ್ಮಪ್ ಮತ್ತು ಟೂ ಕಿಲೋಮೀಟರ್ಸ್ ರನ್ನಿಂಗು ಎಲ್ಲ ಮಾಡಿದ್ದೀನಿ. ಈಗ ಹೋಗ್ತಾ ಹೋಗ್ತಾ ಮನೆಗೆ ರಿಟರ್ನ್ ಹೋಗ್ತಾ ಹೋಗ್ತಾ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಸೊ ಮಾಡಿದೆ, ನಿಮಗೂ ಮೋಟಿವೇಶನ್ ಆಗುತ್ತೆ ಅಂತ. ಸ್ನೇಹಿತರೆ, ನಾವು ಎಷ್ಟೇ ಸಂಪಾದನೆ ಮಾಡ್ಬೋದು, ಎಷ್ಟೇ ಆಸ್ತಿ ಪಾಸ್ತಿ ದುಡ್ಡು ಗಾಡಿ ಕಾರು ಏನೇ ಇರ್ಬೋದು ನಮ್ಮ ಹತ್ರ, ಆದರೆ ಫಿಟ್ನೆಸ್ಗೆ ಮಾತ್ರ ನಾವು ಎಫರ್ಟ್ ಹಾಕಲೇಬೇಕು ಸ್ನೇಹಿತರೆ. ನಾನು ಪ್ರತಿ ವಿಡಿಯೋದಲ್ಲಿ ಇದನ್ನು ಹೇಳ್ತಾ ಇರ್ತೀನಿ, ಫಿಟ್ನೆಸ್ ಇಲ್ಲದೆ ಮನುಷ್ಯ ಏನೇನೂ ಅಲ್ಲ. ಎಷ್ಟೇ ದುಡ್ಡಿದ್ರೂ ಅವರು ಫಿಟ್ ಇಲ್ಲ ಅಂದರೆ ಏನು ಯೂಸ್ ಇಲ್ಲ. ನಾವು ಫಿಟ್ನೆಸ್ಗೆ ಎಫರ್ಟ್ ಹಾಕಲೇಬೇಕು. ಅದರಿಂದ ಹೆವಿ ಎಫರ್ಟ್ ಹಾಕಿ ಅಂತ ನಾನು ಹೇಳ್ತಿಲ್ಲ. ಯಾರ್ಯಾರು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅವರು ಬೆಳಿಗ್ಗೆ ವಾಕಿಂದ ಸ್ಟಾರ್ಟ್ ಮಾಡಿ. ನೀವು ಅರ್ಲಿ ಮಾರ್ನಿಂಗ್ ಎದ್ದೊಳೋದ್ರಿಂದ ನಿಮಗೆ ಎಷ್ಟೋ ರೋಗಗಳು ನಿಮಗೆ ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ. ಆರು ಗಂಟೆಗೆ ಎದ್ದು ಒಂದ್ಸಲ ಹೊರಗಡೆ ನೋಡಿ, ಒಂದು ಅರ್ಧ ಗಂಟೆ ಜಸ್ಟ್ ವಾಕ್ ಮಾಡ್ಕೊಂಡು ಬನ್ನಿ. ಒಂದು ಹತ್ತು ದಿನ ವಾಕ್ ಮಾಡಿ, ಆಮೇಲೆ ಸ್ಲೋ ಆಗಿ ರನ್ ರನ್ ಮಾಡಿ. ಸುಸ್ತಾದರೆ ವಾಕ್ ಮಾಡಿ, ರನ್ ಆ್ಯಂಡ್ ವಾಕ್ ಮಾಡಿ. ರನ್ ಆ್ಯಂಡ್ ವಾಕ್ ಮಾಡ್ತಾ ಮಾಡ್ತಾ ನೀವು ನಿಮ್ಮ ಮಸಲ್ಸ್ ಎಲ್ಲ ನಿಮಗೆ ಹ್ಯಾಬಿಟ್ ಆಗುತ್ತೆ, ರನ್ನಿಂಗ್ ಹ್ಯಾಬಿಟ್ ಆಗುತ್ತೆ, ಸ್ವಲ್ಪ ಎಂಡೂರೆನ್ಸ್ ಇಂಪ್ರೂವ್ ಆಗುತ್ತೆ, ಇಂಪ್ರೂವ್ ಆಗ್ತಾ ಹೋಗುತ್ತೆ. ಆವಾಗ ನೀವು ಆರಾಮಾಗಿ ಒಂದು ನಾರ್ಮಲ್ ರನ್ನಿಂಗ್ ಮಾಡ್ಕೊಂಡು ಹೋಗ್ಬೋದು. ನೀವು ಇನ್ನೇನು ಮಾಡಬೇಡಿ, ವಾಕ್ ಮಾಡಿ, ರನ್ ಮಾಡಿ. ರನ್ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ವಾಕ್ ಆದರೂ ಮಾಡ್ಬೋದಲ್ಲ. ನೀವು ಮಾರ್ನಿಂಗ್ ಆರು ಗಂಟೆಗೆ ಎದ್ದು ಹೊರಗಡೆ ಹೋಗೋದ್ರಿಂದ ನಿಮಗೆ ಎಷ್ಟೋ ರೋಗಗಳು ಕಂಟ್ರೋಲ್ ಆಗಿಬಿಡುತ್ತೆ ಸ್ನೇಹಿತರೆ. ಮತ್ತು ನಾವು ಯಾವಾಗಲೂ ಮನೆಯಲ್ಲಿ ಫ್ಯಾನ್ ಯೂಸ್ ಮಾಡ್ತೀವಿ, ಆಫೀಸ್ಗಳಲ್ಲಿ ಎ ಸಿ ಫ್ಯಾನಲ್ಲಿ ಇಲ್ಲದೆ ಇರೋದಿಲ್ಲ. ಮತ್ತು ಕೆಲವರು ಬಸ್ಗಳಲ್ಲೆಲ್ಲ ಹೋಗ್ತಾರೆ ಆಫೀಸಿಗೆ, ಅದು ಕೂಡ ಎ ಸಿ ಬಸ್ಸೇ ಆಗಿರುತ್ತೆ. ಸೊ ಅವ್ರಿಗೆ ನ್ಯಾಚುರಲ್ ಏರ್ ಎಲ್ಲಿಂದ ಸಿಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ಬೆಳಗ್ಗೆ ಒನ್ ಅವರ್ ಆದರೂ ನೀವು ಹೊರಗಡೆ ಬಂದು ವಾಕ್ ಮಾಡೋದ್ರಿಂದ ನ್ಯಾಚುರಲ್ ಏರ್ ಸಿಗುತ್ತೆ, ನಿಮಗೆ ಫ್ರೆಶ್ ಏರ್ ಸಿಗುತ್ತೆ. ಅದರಿಂದ ನಿಮಗೆ ಎಷ್ಟೋ ರೋಗಗಳು ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ, ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗಿನ ಮೊಬೈಲ್ ಜನ್ರೇಷನಲ್ಲಿ ಮಕ್ಕಳು ಯಾವ ಕಡೆ ಹೋಗ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ. ಪೇರೆಂಟ್ಸ್ ನಾವು ಏನು ಮಾಡ್ತೀವಿ ಅಂದರೆ ಬರೀ ಎಜುಕೇಷನ್ಗೆ ಮಾತ್ರ ತಲೆ ಕೆಡಿಸ್ಕೊತಾ ಇದೀವಿ ಹೊರತು ಮಕ್ಕಳ ಹೆಲ್ತ್ ಆಗಲಿ ಫಿಟ್ನೆಸ್ ಆಗಲಿ ಅವ್ರಿಗೆ ಅರಿವು ಮೂಡಿಸ್ಬೇಕು ಅನ್ನೋದು ನಮಗೆ ಜಾಸ್ತಿ ಮೈಂಡಲ್ಲಿ ಇಲ್ಲ. ನಾವು ಅಷ್ಟು ಬ್ಯುಸಿಯಾಗಿರ್ತೀವಿ, ಅವ್ರಿಗೆ ಟೈಮ್ ಕೊಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ನೇಹಿತರೆ, ವಾರಕ್ಕೆ ಒಂದು ಸಲ ಅಂದರೆ ಸಂಡೇಸ್ ಆದರೂ ನೀವು ಮಕ್ಕಳಿಗೆ ಟೈಮ್ ಕೊಡಿ. ಸಂಜೆ ಟೈಮ್ ಹೊರಗಡೆ ಕರ್ಕೊಂಡೋಗಿ, ಗ್ರೌಂಡ್ಗಳು ಕರ್ಕೊಂಡೋಗಿ ಅವ್ರಿಗೆ ಸ್ವಲ್ಪ ಫಿಟ್ನೆಸ್ ಬಗ್ಗೆ ಅರಿವು ಮೂಡಿಸಿ. ಅವ್ರಿಗೆ ನೀವು ಅರಿವು ಮೂಡಿಸ್ಬೇಕಂದ್ರೆ ಮೊದಲು ನೀವು ಫಿಟ್ನೆಸ್ ಮಾಡಬೇಕಲ್ಲ. ನೀವು ಫಿಟ್ ಆಗಿದ್ರೆ ತಾನೇ ಅವ್ರಿಗೆ ನೀವು ಮಾಡ್ಸೋಕ್ಕಾಗೋದು. ಈಗ ನಿಮಗೆ ಅರಿವಿಲ್ಲ, ನೀವೇ ಮಾಡೋಕ್ಕಾಗಲ್ಲ ಅಂದರೆ ಮಕ್ಕಳಿಗೆ ಏನು ಮಾಡ್ಸೋಕ್ಕಾಗುತ್ತೆ? ಹಾಗಾಗಿ ಈಗ ನಾವು ಮಾಡಿಸಿದ್ರೆ ನಾವು ನಮ್ಮ ಮಕ್ಳಿಗೆ ಮಾಡಿಸ್ಬೋದು. ಈಗ ನಾನು ಫಿಟ್ ಆಗಿದ್ದೀನಿ, ನಾನು ಡೈಲಿ ವರ್ಕೌಟ್ ಮಾಡ್ತೀನಿ. ನನ್ನನ್ನು ನೋಡಿ ನನ್ನ ವೈಫ್ ಇನ್ಸ್ಪೈರ್ ಆಗಿ ಅವಳು ಫಿಟ್ನೆಸ್ಸಲ್ಲೇ ಇದ್ದಾಳೆ. ಮತ್ತು ನನ್ನ ದೊಡ್ಡ ಮಗಳು ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ ಸ್ನೇಹಿತರೆ.
ಅವಳು ಕೂಡ ಆ, ಮಾಡ್ತಾಳೆ. ನನ್ನ ಚಿಕ್ಕ ಮಗಳಿಗೆ ಇವಾಗ ಜಸ್ಟ್ ತ್ರೀ ಇಯರ್ಸ್ ಅಷ್ಟೇ. ನಾನು ಮಾಡೋದನ್ನ ನೋಡಿ ಅವಳು ಕೂಡ ಪುಷಪ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ, ಯೋಗ ಸೂರ್ಯ ನಮಸ್ಕಾರ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗ ನಾವೇನು ಮಾಡ್ತೀವಿ ಅದನ್ನೇ ನಮ್ಮ ಮಕ್ಕಳು ಫಾಲೋ ಮಾಡ್ತಾರೆ ಸ್ನೇಹಿತರೆ. ಅದಕ್ಕೆ ನಾನು ಹೇಳ್ತಿರೋದು, ನೀವು ಟಚ್ಚಲ್ಲಿದ್ದರೆ ಮಕ್ಕಳು ನಿಮ್ಮನ್ನು ನೋಡಿ ನಿಮ್ಮನ್ನು ಫಾಲೋ ಮಾಡ್ತಾರೆ. ಹಾಗಾಗಿ ನೀವು ಮಾಡ್ತಾ ಇರಿ ಮತ್ತು ನಿಮ್ಮ ಮಕ್ಕಳಿಗೂ ಮಾಡಿ, ಮುಂದೆ ಫ್ಯೂಚರಲ್ಲಿ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಒಂದು ಗಾದೆ ಇದೆ ಸ್ನೇಹಿತರೆ, ಚಿಕ್ಕದ್ರಿಂದನೇ ಫಿಟ್ ಆಗಿ ದೊಡ್ಡವರಾದ್ಮೇಲೂ ಹಿಟ್ಟಾಗಿ ಅಂತ. ಹಾಗಾಗಿ ಚಿಕ್ಕದ್ರಿಂದ ನಾವು ಫಿಟ್ನೆಸ್ ಆಗಿ ಬಂದರೆ ನಾವು ದೊಡ್ಡ ದೊಡ್ಡವರಾದಾಗ ನಮಗೇನು ಕಾಯಿಲೆಗಳಿರೋದಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ಯಾವುದೇ ವೀಡಿಯೋಗಳು ಬಂದರೂ ಮೊದಲು ನಿಮಗೆ ಬರುತ್ತೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಜೈ ಹಿಂದ್, ಟೇಕ್ ಕೇರ್.